ಸರ್ ನಮಸ್ಕಾರ.
ನಮಸ್ಕಾರ.
ಸೂರತ್ದಲ್ಲಿ ಬಟ್ಟೆ ತಗೋಬೇಕು ಅಂತಂದ್ರೆ ಸೂರತ್ ಬಟ್ಟೆದಿಂದ ಎಷ್ಟು ಪ್ರಾಫಿಟ್ ಇದೆನೋ ಅಷ್ಟೇ ಎಲ್ಲಿ ಪ್ರಾಫಿಟ್ ಇದ್ರೆ ಅಲ್ಲಿ ಮೋಸಗಾರರು ಕೂಡ ಜಾಸ್ತಿ ಜನ ಇರ್ತಾರೆ.
ಹ್ಮ್ ಯಾವ್ದು ಸರ್?
ಅದು ಸೂರತ್ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲಿ ಲಾಭ ಸಿಗುತ್ತೋ ಅಲ್ಲಿ ಮೋಸಗಾರರು ಕೂಡ ತುಂಬಾ ಜನ ಇರ್ತಾರೆ.
ಹಾ, ಹೌದು ಹೌದು ಸರ್.
ಸೊ ಮತ್ತೆ ಸೂರತ್ ಬಟ್ಟೆದಲ್ಲಿ ತುಂಬಾ ಪ್ರಾಫಿಟ್ ಬರುತ್ತೆ.
ಹ್ಮ್
ಸೂರತ್ ಬರೋರಿಗೆ ನೀವೇನು ಆ ಸೂಚನೆ ನೀಡ್ತೀರಾ?
ಸೂಚನೆ ಏನು ನೋಡ್ತೀನಿ ಅಂತ ಹೇಳ್ತೀನಿ ಸರ್.
ಹ್ಮ್
ಸೂರತ್ ಬರ್ತೀರಾ ಪರ್ಚೇಸಿಂಗಿಗೆ, welcome, most welcome. ನಿಮಗೋಸ್ಕರ ಸೂರತ್ ಓಪನ್ ಇದೆ.
ಹ್ಮ್
ಆದರೆ ನೀವು ಯಾವ್ದಾರು ಫಸ್ಟು ಸೂರತ್ ಸ್ಟೇಷನ್ನಿಂದ ಬಂದ್ರಿ, ಯಾವ್ದಾರು ಹೋಟೆಲ್ ಉಳಿತೀರಲ್ಲ, ಅಲ್ಲಿ ಹೋಟೆಲ್ದವನಿಗೆ ಬಟ್ಟೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಬೇಡಿ.
ಹ್ಮ್ ಹ್ಮ್ ಹೇಳ್ಬಾರ್ದು.
ಯಾಕೆ ಬಂದಿರಿ?
ಹ್ಮ್ ಓಕೆ.
ನಾವು ರಿಲೇಟಿವ್ ಮೀಟ್ ಮಾಡಕ್ ಬಂದೀನಿ. ಹೆಂಗೆ ನೀವು ಸೂರತ್ ಬರ್ತೀರಾ?
ಹ್ಮ್
ಹೋಟ್ಲ್ ಹೇಳ್ತಾರೆ ಸರ್ ಈಗ ಭಾಳ ಪರ್ಚೇಸ್ ಮಾಡಕ್ ಬಂದೀನಿ, ನೀವು ಒಂತ ಎನರ್ಜಿಯಿಂದ ಹೇಳ್ತೀರಿ.
ಹ್ಮ್
ಆದರೆ ಹೋಟ್ಲ್ ಏನು ಹೇಳ್ತಾನೆ, ಡೈರೆಕ್ಟ್ ಆಟೋದವನಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ.
ಓಕೆ.
ಬಾ, ರಾತ್ರಿ ಒಂದು ಪಾರ್ಟಿ ಬಂದಿದೆ, ಬೆಂಗಳೂರಿಂದ ಬಂದಾರೆ, ನಾಳೆ ಬೆಳಗ್ಗೆ ಬೆಳಗ್ಗೆ ಪಿಕಪ್ ಮಾಡಿಬಿಡು.
ಹಾ, ಹಾಕೊಂಡು ಹಾ, ಓಕೆ.
ಅಲ್ಲಿ ಸೆಟ್ಟಿಂಗ್ ಆಯಿತು. ಹಂಗೆ ನೀವು ಆಟೋದವರು ಹೋಟ್ಲ್ದವರಿಗೆ ನೀವು ಸಂಪರ್ಕದಲ್ಲಿ ಬಂದ್ರಿ, ನಿಮ್ಮದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅವ್ರು ಆ್ಯಡ್ ಮಾಡಿ ನಿಮಗೆ ಬಟ್ಟೆ ಕೊಡಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಬಟ್ಟೆ ಬಿಸಿ ಬಿಸಿ ಆಗ್ಬಿಡುತ್ತೆ, ಸೇಲ್ ಮಾಡೋಕ್ಕಾಗಲ್ಲ.
ಹ್ಮ್ ಆಗಲ್ಲ.
ಸೊ ಫಸ್ಟ್ ಫಸ್ಟ್ ನಾನು ಹೇಳ್ತೀನಿ, ಎಲ್ಲರೂ ಹೊಟ್ಟೆ ಪಾಡಿಗೆ ಇರ್ತಾರೆ, ನಾನು ಬೇಡ ಅನ್ನಲ್ಲ. ಆದರೆ ನೀವು ಬಂದಾಗ ಅಷ್ಟೇ ಹೇಳಿ, ನಾವು ರಿಲೇಟಿವ್ ಮೀಟ್ ಮಾಡಕ್ಕೆ ಬಂದ್ವಿ, ನಾವು ಹಾಗೆ ರಿಲೇಟಿವ್ ಮೀಟ್ ಮಾಡಿ ಹೋಗ್ತೀವಿ.
ಓಕೆ
ನಿಮ್ಮ ಪ್ರಕಾರ ನೀವು ಯಾವ ಅಂಗಡಿ ವಿಚಾರ ಮಾಡಿ ಬಂದಿರಾ ಆ ಅಂಗಡಿ ನೀವು ಹೋಗಿ. ನಾನು ಹೇಳೋದು ನನ್ನ ಹತ್ರ ಬರ್ರಿ, ನೀವು ಯಾವ ಅಂಗಡಿಗೆ ನಂಬಿಕೊಂಡು ಬಂದಿರಾ ಆ ಅಂಗಡಿಗೆ ಹೋಗಿ ಫಸ್ಟು.
ಓಕೆ. ಹ್ಮ್
ಆದ ನಂತರ ನೀವು ನಿಮ್ಮ ಪರಿಚಯ ಕೊಡಿ ಅಷ್ಟೇ.
ಓಕೆ
ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ನೀವು ಹೋಟ್ಲಲ್ಲಿ ಉಳೀರಿ ಅಷ್ಟೇ ಹೇಳಿ, ನಾವು only meeting for my relatives ಅಷ್ಟೇ ಹೇಳಿ.
okay
ರಿಕ್ಷಾದವನಿಗೂ ಕೂಡ ಅದೇ ಹೇಳಿ, ನಾವು ರಿಲೇಟಿವ್ ಮೀಟ್ ಮಾಡಕ್ ಬಂದ್ವಿ, ಪರ್ಚೇಸ್ ಮಾಡಕ್ ಬಂದಿಲ್ಲ. ರಿಕ್ಷಾದವರು ನಿಮ್ಗೆ ಇಪ್ಪತ್ತು ರೂಪಾಯಿದಲ್ಲಿ ಇಡೀ ಊರು ತಿರುಗಿಸ್ತಾನೆ. ಇಪ್ಪತ್ತು ರೂಪಾಯಿದಲ್ಲಿ ಊರು ತಿರುಗಕ್ಕೆ ಇವತ್ತಿನ ಜಮಾನದಲ್ಲಿ ಆಗೋದಿಲ್ಲ. ಒಂದ್ ಲಕ್ಷ ರೂಪಾಯಿ ತೋಲ ಬಂಗಾರ ಇದೆ, ಅದಕ್ಕೆ ಇಪ್ಪತ್ತು ರೂಪಾಯಿದಲ್ಲಿ ಯಾರು ತೋರ್ಸೋದಿಲ್ಲ. ಸೊ ಫ್ರೆಂಡ್ಸ್, ಆ ಕಮಿಷನ್ ಅವರಿಗೆ ಹಿಂದಿಂದ ಸಿಗುತ್ತೆ. ನೀವು ಹೋಗಿದ ಮೇಲೆ ಹಿಂದಿಂದ ಅಂಗಡಿಯವ್ರು ನಿಮಗೆ ಅವ್ರಿಗೆ ಕಮಿಷನ್ ಕೊಡ್ತಾರೆ. ಸೊ ಆ ಕಮಿಷನ್ ನೀವು ನಿಮ್ಮ ಹತ್ರ ಉಳಿಸ್ಬೇಕಂದ್ರೆ ಕಾಲ್.
ಓಕೆ ಅಂತಂದ್ರೆ ಒಟ್ಟಿನಲ್ಲಿ ಅನ್ನೌನ್ ಪರ್ಸನ್ಸ್ ಜೊತೆ ಹೋಗ್ಬೇಡಿ ಅಂತೀರ.
Yes yes.
Okay sir, thank you so much ನಿಮ್ಮ ಸೂಚನೆಗೆ.